ನಮಸ್ತೆ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ಮಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹಬ್ಬ ಎಲ್ಲ ಚೆನ್ನಾಗಾಯ್ತಾ? ಆಫ್ಟರ್ ಅ ಲಾಂಗ್ ಹಾಲಿಡೇ ಮತ್ತೆ ಭೇಟಿ ಆಗ್ತಾ ಇದೀವಿ, ಹೌದಲ್ವಾ? ಹಬ್ಬ ಅಂತ ಹೇಳಿದ ತಕ್ಷಣ ಬಹಳ ಖುಷಿ. ಹೇಗೆ ಧಾರವಾಡ ಕಡೆ ವರಮಹಾಲಕ್ಷ್ಮಿ ಹಬ್ಬನ ಬಹಳ ಸಡಗರದಿಂದ ಆಚರಿಸ್ತೀರಾ ಅಥವಾ it's a very simple festival ಅನ್ನೋ ರೀತಿ ಇರುತ್ತಾ? ಇಲ್ಲಿ ಬೆಂಗಳೂರಿನಲ್ಲಂತೂ ಧಾಮ್ ಧೂಮಾಗಿ ಆಚರಿಸ್ತೀವಿ ನಾವು ಹಬ್ಬನ. ನಾವು ಬಹಳ ಖುಷಿಯಾಗಿ ಆಚರಿಸಿದ್ವಿ, ನೀವು ಕೂಡ ಬಹಳ ಖುಷಿಯಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದನ್ನ ಹೇಳ್ತಾ ನಮ್ಮ ಈ ಒಂದು ಚಾಪ್ಟರ್ಗೆ ವಾಪಸ್ ಆಗೋಣ. ಮನ ತುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. ನಾವೆಲ್ಲ ಚಿಕ್ಕವರಿದ್ದಾಗ ಒಂದ್ ಗಾದೆ ಮಾತನ್ ಕೇಳ್ತೀವಿ, ಏನದು? ಊಟ ಬಲ್ಲವನಿಗೆ ಹೇಳಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಎಷ್ಟು ಚಂದದ ಮಾತಲ್ವಾ? ಸೊ ಯಾರ್ಗೆ ಸರಿಯಾದಂತಹ ಊಟ ತಿನ್ಲಿಕ್ ಬರುತ್ತೋ, ಉದಾಹರಣೆಗೆ ಈ ಒಂದು ಚಳಿಯ ವಾತಾವರಣ, ಧಾರವಾಡದಲ್ಲಂತೂ ವಿಪರೀತವಾದಂತಹ ಮಳೆ ಅಂತೆ, ನೀವೆಲ್ಲ ಆರಾಮಾಗಿದ್ದೀರಾ ತಾನೆ? ಸೊ ಇಂತಹ ಮಳೆಯ ವಾತಾವರಣದಲ್ಲಿ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನ್ಸಿದ್ರೆ ಏನಾಗುತ್ತೆ? ಅದ್ರ ಹಿಂದೆನೆ ನಿಮ್ಗೆ ನೆಗಡಿ, ಶೀತ, ಕೆಮ್ಮು, ಜ್ವರ ಬರುತ್ತೆ, ಹೌದಾ? ಸೊ ಆಯಾ ಒಂದು ಹವಾಮಾನಕ್ಕೆ ತಕ್ಕಂತಹ ಆಹಾರವನ್ನ ನಾವು ತಿನ್ಬೇಕಾಗತ್ತೆ. ನಮ್ಮ ಪ್ರಕೃತಿ ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ ನಮ್ಗೆ ಆ ಒಂದು ಹವಾಮಾನಕ್ಕೆ ತಕ್ಕಂತ ಆಹಾರವನ್ನೇ ಅದು ಕೂಡ ನಮ್ಗೆ ನೀಡ್ತಾ ಹೋಗುತ್ತೆ. ಓಕೆ, ಸೊ ನಮ್ಮ ಹಿರಿಕರು ಕೂಡ ಈ ಒಂದು ಸಾಂಪ್ರದಾಯಿಕ ಆಹಾರದಲ್ಲಿ ಇಂತಹದೇ ಬುದ್ಧಿವಂತಿಕೆಯನ್ನ ತೋರಿಸಿದ್ರು. ಅದನ್ನು ಇವತ್ತಿನ ಕ್ಲಾಸ್ನಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಒಟ್ಟಾರೆ ಸರಿಯಾದ ರೀತಿ ಆಹಾರವನ್ನ ತಿನ್ನುವಂತಹ ವ್ಯಕ್ತಿಗೆ ರೋಗ ಅನ್ನೋದು ಬರೋದಿಲ್ಲ. ಮತ್ತೆ ಯಾವ ಸಂದರ್ಭದಲ್ಲಿ ಹೇಗೆ ಮಾತನಾಡಬೇಕು, ಎಲ್ಲಾ ಸಂದರ್ಭದಲ್ಲೂ ನೇರವಾಗಿ ಮಾತಾಡಕ್ಕಾಗಲ್ಲ, ಎಲ್ಲಾ ಸಂದರ್ಭದಲ್ಲೂ ಒಂಥರ ಟಾಂಟ್ ಮಾಡಿ ಮಾತಾಡಕ್ಕಾಗಲ್ಲ, ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡಕ್ಕಾಗಲ್ಲ, ಅಥವಾ ಮೌನವನ್ನ ವಹಿಸ್ಲಿಕ್ಕಾಗಲ್ಲ ಅಲ್ವಾ? ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವಂತಹ ಶಕ್ತಿ ಕೌಶಲ್ಯವನ್ನ ಹೊಂದಿರುವಂತಹ ವ್ಯಕ್ತಿಗೆ ಎಲ್ಲಾರು ಕೂಡ ಇಷ್ಟ ಆಗ್ತಾರೆ. ಸೊ ಆ ಯಾವ್ದೇ ಜಗಳ ಅನ್ನೋದಿಲ್ಲ, ಆತ ಅಜಾತ ಶತ್ರುನಾಗಿರ್ತಾನೆ. ಅಜಾತ ಶತ್ರು ಶತ್ರು ಅಂದ್ರೆ ಗೊತ್ತಾ? ಏನು ಅಜಾತ ಶತ್ರು ಅಂದ್ರೆ? ಯಾವುದೇ ಶತ್ರುತ್ವ ಅಥವಾ ಇವ್ರು ಕಂಡ್ರೆ ನಮ್ಗಾಗಲ್ಲಪ್ಪ ಅಂತ ಹೇಳ್ದೇ ಇರುವಂತಹ ವ್ಯಕ್ತಿಗಳಿಗೆ ಅಜಾತ ಶತ್ರುಗಳು ಅಂತ ಕರೀತಾರೆ. ಓಕೆ, ಅಟಲ್ ಬಿಹಾರಿ ವಾಜಪೇಯಿ ಇವ್ರನ್ನ ನಾವು ಅಜಾತ ಶತ್ರು ಅಂತ ಕರೀತಾ ಇದ್ವಿ. ಯಾಕಂದ್ರೆ ಅವರು ತಮ್ಮ ನಡೆಯಲಾಗಿರ್ಬಹುದು, ನುಡಿಯಲಾಗಿರ್ಬಹುದು, ಯಾರನ್ನೂ ನೋಯಿಸದೇ ಇರುವಂತಹ ವ್ಯಕ್ತಿತ್ವ ಇದ್ದಂತಹ ವ್ಯಕ್ತಿಯಾಗಿದ್ರು. ಇನ್ನು ನಿಮ್ಮೆಲ್ಲರಿಗೂ ಬಹಳ ಕನೆಕ್ಟ್ ಆಗುತ್ತೆ, ನಮ್ಮ ಕನ್ನಡ ಚಿತ್ರೋದ್ಯಮವನ್ನ ನಾವು ಕನ್ಸಿಡರ್ ಮಾಡಿದಾಗ ರಮೇಶ್ ಅರವಿಂದನ ನಾವು ಅಜಾತ ಶತ್ರು ಅಂತ ಕರೀತಾ ಇದ್ವಿ. ಓಕೆ, ಇದೊಂದು ಹೊಸ ಪದ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಪದಪುಂಜಕ್ಕೆ ಆಡ್ ಮಾಡ್ಕೊಂತ ಹೋಗ್ಬಹುದು. ಈಗ ಈ ಮನ ತುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನದಲ್ಲಿ ನಾವು ಪಾಕ ಪದ್ಧತಿಯ ಬಗ್ಗೆ ತಿಳ್ಕೊಂತಾ ಹೋಗೋಣ. ಪಾಕ ಪದ್ಧತಿ ಪಾಕ ಪದ್ಧತಿ ಅಂದ್ರೆ ಏನು?
ಯಾರು ಹೇಳ್ಬಲ್ಲಿರಿ? ಸೊ ಪಾಕ ಅಂದ್ರೆ ಏನು? ಕಜ್ಜಾಯ ಮಾಡ್ಬೇಕಾದ್ರೆ ಪಾಕ ತೆಗಿತೀವಲ್ಲ, ಆ ಪಾಕದ ಬಗ್ಗೆ ಮಾತಾಡ್ತಿದೀವ ನಾವಿಲ್ಲಿ. ಪಾಕ ಅಂದ್ರೆ ಇಲ್ಲಿ ಕ್ಯುಲಿನರಿ ಪ್ರಾಕ್ಟೀಸಸ್ ಅಂತ, ಅಂದ್ರೆ ಅಡ್ಗೆ ಮಾಡ್ಲಿಕ್ಕೆ ನೀವು ಬಳಸ್ತಾ ಇದ್ದಂಥ ಒಂದು ಪದ್ಧತಿಗಳು ಅಂತ ಅರ್ಥ ಆಯ್ತಾ? ಹಿಂದೆ ಎಲ್ಲ ನಾನ್ ನಿಮ್ಗೆ ಆಗ್ಲೇ ನಾವು ಲಾಸ್ಟ್ ಕ್ಲಾಸ್ ನಲ್ಲಿ ಇಮೇಜಸ್ ನ ತೋರಿಸಿದ್ದೆ, ಮತ್ತೊಮ್ಮೆ ತೋರಿಸ್ತೇನೆ. ಸೊ ಪಿಕ್ಚರ್ ಕಾಣಿಸ್ತಾ ಇದ್ಯಾ? ಹಿಂದಿನ ಕಾಲದಲ್ಲೆಲ್ಲ ಈ ರೀತಿ ಪಾಟ್ ಅಂತೀವಿ, ಮಡಿಕೆಯ ಒಲೆಯಲ್ಲಿ ಅಡಿಗೆಯನ್ನ ಮಾಡಿ ತಿಂತಾ ಇದ್ರು. ಅನ್ನಕ್ಕೆ ಅಂತ ಈಗ ಕುಕ್ಕರ್ ವಿಷಲ್ ಕೂಗ್ತಾ ಇರ್ಲಿಲ್ಲ, ಬದ್ಲಿಗೆ ಈ ತರ ಒಂದು ಮಡಿಕೆಯೊಳಗಡೆ ಅನ್ನ ಅಕ್ಕಿಯನ್ನ ಹಾಕಿ ನೀರನ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸೋರು. ಆ ನಂತರ ನೀರನ್ನ ಬಸಿದು ಅಕ್ಕಿ ಅಕ್ಕಿ ಅನ್ನ ಆದಾಗ ತಿನ್ಲಿಕ್ಕೆ ಯೋಗ್ಯವಾಗಿ ಇರ್ತಾ ಇತ್ತು. ಸೊ ಅದೇ ರೀತಿ ರುಬ್ಬೋ ಕಲ್ಗಳಿಂದ ರುಬ್ಬೋದು ರುಬ್ಬುವಂತಹ ಕೆಲ್ಸಗಳನ್ನ ಮಾಡ್ತಾ ಇದ್ರು. ಇದು ತುಂಬಾ ರುಚಿ ಮತ್ತೆ ಆರೋಗ್ಯಕ್ಕೆ ಒಳ್ಳೇದು ಈ ರೀತಿ ಕಲ್ಲಿನಲ್ಲಿ ರುಬ್ಬುವಂಥದ್ದು, ಹಸೆ ಕಲ್ಲು ಅಂತ ಕರಿತೀವಿ, ಅದ್ರಲ್ಲಿ ರುಬ್ಬುವಂಥದ್ದು. ಆದ್ರೆ ತುಂಬಾ ಸಮಯ ಹಿಡಿಯೋದ್ರಿಂದ ಇದನ್ನೆಲ್ಲ ಈಗ ಮಿಕ್ಸರ್ ಗ್ರೈಂಡರ್ ರೀಪ್ಲೇಸ್ ಮಾಡ್ಕೊಂಡ್ ಬಂದಿದೆ. ಅದೇ ರೀತಿಯಲ್ಲಿ ಇದು ಮಜ್ಜಿಗೆ ಕಡಿಯುವಂತಹ ಕೋಲು, ಇಡ್ಲಿ ಬೇಯಿಸೋದು ಮತ್ತೆ ಪಡ್ಡು ಅಂತೀವಿ ನಾವು ಇಲ್ಲಿ ಕರ್ನಾ ಕರ್ನಾಟಕ ಬೆಂಗಳೂರ್ ಕಡೆ ಎಲ್ಲ, ನೀವೇನಂತೀರಾ ಗೊತ್ತಿಲ್ಲ. ಸೊ ಈ ಪಡ್ಡು ಮಾಡುವಂಥದ್ದು, ಚಕ್ಲಿ ಮಾಡುವಂಥದ್ದು, ಮೋದಕ ಮಾಡುವಂಥದ್ದು, ಪುಟಾಣಿ ಅಂತ ಕರಿತೀವಿ, ಚಿಕ್ಕ ಪುಟ್ಟ ಮಸಾಲೆ ಪದಾರ್ಥಗಳನ್ನ ಕುಟ್ಟುವಂಥದ್ದು. ಮತ್ತೆ ಇದು ನೋಡಿ ರುಬ್ಬೋ ಕಲ್ಲು, ಈ ರೀತಿಯಾಗಿ ಆ ಈ ರುಬ್ಬೋ ಅಕ್ಕಿಯನ್ನ ಅಥವಾ ಬೀಸೋ ಕಲ್ಲು ಅಂತ ಕರಿತೀವಿ. ರುಬ್ಬೋ ಕಲ್ಲಲ್ಲ, ಕ್ಷಮಿಸಿ, ಬೀಸೋ ಕಲ್ಗಳು, ಹಸೆ ಕಲ್ಲು ಅಂತ ಕರಿತೀವಿ. ಚಟ್ನಿಯನ್ನ ಮಾಡ್ಲಿಕ್ಕೆ ಅಥವಾ ಯಾವ್ದಾದ್ರು ವಸ್ತುಗಳ ರಸವನ್ನ ಹೀರ್ಲಿ ತೆಗಿಲಿಕ್ಕೆ ಇದನ್ನ ನಾವು ಬಳಸ್ತಾ ಹೋಗ್ತೀವಿ. ಇದು ನೋಡಿ ಹಸೆ ಕಲ್ಲು, ಇದು ಬೀಸೋ ಕಲ್ಲು ಈ ರೀತಿಯಾಗಿರುತ್ತೆ ಪುಟ್ಟದಾಗಿ. ಅಂಡ್ ಒಂದು ಆ ಪೊಯಮನ್ನ ಸಹ ನಾನ್ ನಿಮ್ಗೆ ಲಾಸ್ಟ್ ಕ್ಲಾಸ್ ನಲ್ಲಿ ಹೇಳಿದ್ದೆ. ರಾಗಿ ಬೀಸೋ ಕಲ್ಲೆ ರಾಯರ ಕಲ್ಲೆ ಸುತ್ತೂರು ಮಠದಲ್ಲಿ ಸುಖವೆಂದು ಹೋಗಿ ಪುಟ್ಟೇಲಿ ರಾಗಿ ತುಂಬುವ ಕೇಳ ಕುಂತಮ್ಮ ತಾಯಿ ನಿನ್ನ ಬಳಿಗೆ ಬರುವೆವು ನಾವು ಗಾಳೋ ಬಾಳೋ ಅನ್ನುವಂಥ ಜನಪದ ಗೀತೆಯೊಂದನ್ನ ನಾವು ಕೇಳ್ತಾ ಇದ್ವಿ. ನೀವು ನಿಮ್ಮ ಹಿರಿಕರನ್ನ, ತಾಯಿ, ಅಜ್ಜಿ ಅವ್ರನ್ನೆಲ್ಲ ಕೇಳ್ದಾಗ ಹೇಳ್ಬಹುದು. ಆಗೆಲ್ಲ ರಾಗಿ ಬೀಸ್ಬೇಕಾದ್ರೆ ಬೋರ್ ಆಗೋದಲ್ಲ, ಈ ತರ ಎಂಟರ್ಟೈನ್ಮೆಂಟ್ಗಳು ಇರ್ತಿರ್ಲಿಲ್ಲ. ರಾಗಿ ಬೀಸೋ ಕಲ್ಲೆ ಅಂತ ಹಾಡ್ಕೊಂಡು ರಾಗಿಯನ್ನ ಬೀಸುವಂತಹ ಕೆಲ್ಸವನ್ನ ಮಾಡ್ತಾ ಇದ್ರು. ಈಗ ಇವಿಷ್ಟು ಸಾಂಪ್ರದಾಯಿಕ ಉಪಕರಣಗಳು ಅಂದ್ರೆ ಆಧುನಿಕ ಉಪಕರಣಗಳು, ಆಧುನಿಕ ಪಾಕ ಪದ್ಧತಿಗಳು ಬಂದಿದೆ. ನಿಮಿಷದಲ್ಲಿ ಶರವೇಗದಲ್ಲಿ ಅಡಿಗೆಯನ್ನ ಮಾಡಿ ಮುಗಿಸಬಹುದಾದಂತಹ ಪದ್ಧತಿ ಪದ್ಧತಿಗಳು ಈಗ ಇಲ್ಲಿ ನೀವು ಗಮನಿಸಬಹುದು ಇದನ್ನ.
ಕೆಲವೊಂದು ಹೆಸರುಗಳು ಸಹ ನಮ್ಗೆ ಗೊತ್ತಿರೋದಿಲ್ಲ. ಇದು ನೋಡಿ ಇಲ್ಲಿ ಜ್ಯೂಸ್ ಮೇಕರ್ ಅಂತ, ಈ ಮೋಸಂಬಿ ಆಗಿರ್ಬಹುದು, ನಿಂಬೆ ಹಣ್ಣಾಗಿರ್ಬಹುದು, ಕಿತ್ತಳೆ ಹಣ್ಣಾಗಿರ್ಬಹುದು ಅಂತ ಜ್ಯೂಸ್ ಮೇಕರ್. ಇದು ಕೆಟ್ಟಲ್ ಅಂತ, ಕ್ಷಣಾರ್ಧದಲ್ಲಿ ಅರ್ಧ ಅರೆ ಕ್ಷಣಗಳಲ್ಲಿ ನೀರ್ ಬಿಸಿ ಆಗುತ್ತೆ. ವಾಟರ್ ಪ್ಯೂರಿಫೈಯರ್ ಇದು. ಇದನ್ನ ಚರ್ನರ್ ಅಂತ ಹೇಳ್ತೀವಿ. ಈ ಒಂದು ಕೇಕ್ ಎಲ್ಲ ಮಾಡ್ಬೇಕಾದ್ರೆ ಆ ಕ್ರೀಮ್ ತೆಗಿಲಿಕ್ಕೆ ಬಳಸ್ತೀವಿ. ಇದು ಮಿಕ್ಸರ್ ಗ್ರೈಂಡರ್ ಆಗುತ್ತೆ. ಸೊ ಇದು ಬಂದು ವೇಫರ್ಸ್ ಗಳನ್ನ ಮಾಡುವಂಥದ್ದು. ಸೊ ಇದು ಕೂಡ ಮಿಕ್ಸಿ ಆಗ್ತಾ ಇದೆ. ಇದು ಬಂದು ರೈಸ್ ಕುಕ್ಕರ್, ಇದು ರೈಸ್ ಕುಕ್ಕರ್ ಈ ರೀತಿಯಾಗಿ ಇರುತ್ತೆ. ಸೊ ಈ ತರ ವಿನೂತನವಾದಂತಹ ಆಧುನಿಕತೆಯನ್ನ ತುಂಬಿರುವಂತಹ ಹಲವಾರು ಉಪಕರಣಗಳು ಬಂದಿದೆ. ಅದು ನಮ್ಮ ಕೆಲಸವನ್ನ ಬಹಳ ಕಮ್ಮಿ ಮಾಡ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸಮಯದ ಉಳಿತಾಯ ಕೂಡ ಮಾಡ್ಲಿಕ್ಕೆ ಇದು ಸಹಾಯಕವಾಗಿದೆ. ಗಮನಿಸ್ತಾ ಇರಬಹುದು ನೀವು ಇದನ್ನೆಲ್ಲ. ಯಾವ್ದ್ ನಿಮ್ ಪ್ರಕಾರ ಬೆಸ್ಟ್ ಅನ್ಸುತ್ತೆ? ಈ ರೀತಿಯಾಗಿ ತಿನ್ನುವಂತಹದ್ದು ಬೆಸ್ಟಾ ಅಥವಾ ಈ ರೀತಿಯಾಗಿರುವಂತಹದ್ದು ಬೆಸ್ಟಾ? ಆಬ್ವಿಯಸ್ಲಿ ಹಳೆ ಕಾಲದ ಪದ್ಧತಿನೇ ಬೆಸ್ಟು. ಆದ್ರೆ ಸಮಯದ ನಿರ್ವಹಣೆ ಬಹಳ ಕಷ್ಟ ಆಗಿರೋದ್ರಿಂದ ನಾವೆಲ್ಲ ಹೊಸ ಪದ್ಧತಿಯ ಕಡೆಗೆ ಜಾರಿರ್ತೀವಿ. ಓಕೆ, ಈಗ ಈ ಸಾಂಪ್ರದಾಯಿಕ ಅಂದ್ರೆ ನಾ ಆಗ್ಲೇ ತೋರಿಸಿದಂತಹ ಕಲ್ಲುಗಳು ಮತ್ತು ಆಧುನಿಕ, ಈಗ ನಾನ್ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹದ್ದು, ಇವುಗಳ ಪಾಕ ಪದ್ಧತಿಗಳ ನಡುವೆ ಗಮನಾರ್ಹವಾದಂತಹ ವ್ಯತ್ಯಾಸ ಇದೆ. ಈ ಮೊದಲು ಬಹುತೇಕವಾಗಿ ಅಡುಗೆಯನ್ನ ಸಾಂಪ್ರದಾಯಿಕ ಒಲೆಯನ್ನ ಬಳಸಿ ಮಾಡಲಾಗ್ತಾ ಇತ್ತು. ಆದ್ರೆ ಇವಾಗಿನ ದಿನಗಳಲ್ಲಿ ಹೆಚ್ಚಿನವರು ಆಧುನಿಕ ಅನಿಲದ ಒಲೆ, ಗ್ಯಾಸ್ ಸಿಲಿಂಡರ್, ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇಮೇಜಸ್ ಇದೆ, ಗ್ಯಾಸ್ ಸಿಲಿಂಡರ್ ಅದನ್ನ ಬಳಸ್ಬಿಟ್ಟು ಅಡ್ಗೆನ ಮಾಡ್ತಾರೆ. ಮತ್ತೆ ಹಿಂದೆಲ್ಲ ರುಬ್ಬೋ ಗುಂಡ್ನಲ್ಲಿ ಚೆನ್ನಾಗಿ ಅರಿಯೋ ಕಲ್ಲಲ್ಲಿ ಅರಿತಾ ಇದ್ರು, ಗಂಧ ತೆಯ್ದಂಗೆ ಇರ್ತಾ ಇತ್ತು ಅರಿತಾ ಇದ್ದಂತಹ ಮಸಾಲ. ಈಗ ಕ್ಷಣಾರ್ಧದಲ್ಲಿ ವಿದ್ಯುತ್ ಗ್ರೈಂಡರ್, ಎಲೆಕ್ಟ್ರಿಕ್ ಗ್ರೈಂಡರ್ ಅಥವಾ ಮಿಕ್ಸರ್ ಗ್ರೈಂಡರ್ನ ಬಳಸಿ ರುಬ್ಬುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿ ಆ ಇನ್ನು ಪಾಕ ಪದ್ಧ ಪದ್ಧತಿಗಳು ಕಾಲಾಂತರದಲ್ಲಿ ಬದಲಾಗಿದ್ದು ಯಾಕೆ ಅಂತ ಹೇಳಿದ್ರೆ, ಸೊ ಜನಕ್ಕೆ ಒಂದು ಟೈಮ್ ಸೇವ್ ಆಗ್ತಾ ಬಂತು. ಮತ್ತೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇಂತಹ ಎಲ್ಲ ಪಾಕ ಪದ್ಧತಿಗಳನ್ನ ಬಳಸ್ತಾ ಇದ್ದಿದ್ರಿಂದ ಅದು ಆದಷ್ಟು ಬೇಗ ಅಹಮದ್ದು ಅಂದ್ರೆ ಆ, ಏನು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಆಕ್ಟಿವಿಟೀಸ್ಗಳು ನಡೆದು ನಮ್ಮ ದೇಶಕ್ಕೂ ಲಗ್ಗೆ ಇಡ್ತು. ಅಂಡ್ ಅದು ತುಂಬಾ ಕನ್ವೀನಿಯಂಟ್ ಅನ್ನಕ್ಕೆ ಶುರುವಾಯ್ತು. ಜನರ ಜೀವನ ಶೈಲಿ ಕೂಡ ಬದಲಾಗ್ತಾ ಹೋಯ್ತು. ಸೊ ಈ ಒಂದು ಬದಲಾವಣೆ ತಾಂತ್ರಿಕ ಅಭಿವೃದ್ಧಿ, ಟೆಕ್ನಿಕಲ್ ಡೆವಲಪ್ಮೆಂಟ್, ಸುಧಾರಿತ ಸಾರಿಗೆ ಮತ್ತು ಉತ್ತಮ ಸಂವಹನದಂತಹ ಅಂಶಗಳಿಂದಾಗಿರಬಹುದು ಅಂತ ಟೆಕ್ಸ್ಟ್ ಬುಕ್ ನಲ್ಲಿ ಹೇಳ್ತಾ ಹೋಗ್ತಾರೆ. ಇದಿಷ್ಟು ಪಾಕ ಪದ್ಧತಿ, ಸಾಂಪ್ರದಾಯಿಕ ಹಾಗೂ ಆಧುನಿಕ ಪದ್ಧತಿಯ ಬಗ್ಗೆ ಒಂದಿಷ್ಟು ಮಾತುಕತೆ ಆಯ್ತು. ಈಗ ಆಹಾರದ ಘಟಕಗಳ ಬಗ್ಗೆ ನಾವು ಯೋಚನೆ ಮಾಡ್ತಾ ಬರೋಣ.
ಆಹಾರದ ಆಹಾರದ ಘಟಕಗಳು ಏನಂತ ಅರ್ಥ ಆಗುತ್ತೆ? ಆಹಾರದ ಘಟಕಗಳು ಅಂತ ಹೇಳಿದ್ರೆ ನೋಡಿ, ನೀವು ಈ ಸಾಂಪ್ರದಾಯಿಕ ಆಹಾರ ಮೇಳಕ್ಕೆ ಹೋಗಿದ್ದೀರಾ ಅಥವಾ ಈ ಒಂದು ಸಂತೆ, ಜಾತ್ರೆ, ಯಾವ್ದಾದ್ರು ದೇವರ ಒಂದು ಫಂಕ್ಷನ್ಗಳು, ದೇವಸ್ಥಾನದಲ್ಲಿ ಫಂಕ್ಷನ್ಗಳಾದಾಗ ಅಲ್ಲಿ ಫುಡ್ ಸ್ಟಾಲ್ಸ್ ಗಳನ್ನ ಹಾಕೊಂಡಿರ್ತಾರೆ. ಸಾಮಾನ್ಯವಾಗಿ ಕಡಲೆ ಪುರಿ, ವಿವಿಧ ಬಗೆಯಾದಂತಹ ಮಿಕ್ಸ್ಚರ್ಗಳು, ಬೂಂದಿಗಳನ್ನೆಲ್ಲ ಹಾಕೊಂಡಿರ್ತಾರೆ. ಅದನ್ನ ಹೊರತುಪಡಿಸಿ ಕೆಲವೊಂದು ಮೇಳದಲ್ಲಿ ಆರೋಗ್ಯಕರವಾದದ್ನ ಸೇವಿಸಿ, ಆರೋಗ್ಯವಂತರಾಗಿ ಜೀವಿಸಿ ಅಂತೆಲ್ಲ ಧ್ಯೇಯ ವಾಕ್ಯಗಳನ್ನ ಹಾಕಿ ಜನರನ್ನ ತಮ್ಮ ಬಳಿಗೆ ಆಕರ್ಷಿತರಾಗಿ ಮಾಡೋ ಹಾಗೆ ಮಾಡ್ತಾ ಇರ್ತಾರೆ. ಸೊ ಈ ವಿಭಿನ್ನ ಸಾಂಪ್ರದಾಯಿಕ ತಿನಿಸುಗಳನ್ನ ಪ್ರದರ್ಶಿಸುವಂತಹ ವಿವಿಧ ಮಳಿಗೆಗಳು ಇರುತ್ತೆ. ಆ ಮಳಿಗೆಗಳಲ್ಲಿ ಆರೋಗ್ಯವೇ ನಮ್ಮ ಪರಮ ಸಂಪತ್ತು, ವೆರಿ ವೆರಿ ಇಂಪಾರ್ಟೆಂಟ್ ಅನ್ನುವಂತಹ ಮಾತಿದೆ. ಇಂಗ್ಲಿಷ್ ನಲ್ಲಿ ಮಾತಿದೆ, ಏನ್ ಗೊತ್ತಾ? If wealth is lost, nothing is lost. ಇದು ಬಹಳ ಒಂದು ಮುಖ್ಯವಾದಂತಹ ಸಾಲುಗಳು ಇಂಗ್ಲಿಷ್ ನಲ್ಲಿದೆ. If wealth is lost, nothing is lost. ಅಂದ್ರೆ ನಿಮ್ಮ ಬಳಿ ಇರುವಂತಹ ಈ ಐಶ್ವರ್ಯ ಆಗಿರಬಹುದು, ಅವೆಲ್ಲ ನಾನು ನೀವು ಕಳ್ಕೊಂಡು, ಐಶ್ವರ್ಯ ಅಂದ್ರೆ ವ್ಯಕ್ತಿಯ ಹೆಸರಲ್ಲ, ಅಂದ್ರೆ ನಿಮ್ಮ ಬಳಿ ಇರುವಂತಹ ಹಣ, ಕಾಸು, ಆಸ್ತಿ, ಒಡವೆ ಇದನ್ನೆಲ್ಲ ಕಲ್ ಕಳ್ಕೊಂಡ್ರೆ ಏನೂ ಕಳ್ಕೊಂಡಿಲ್ಲ, ಅದನ್ನೆಲ್ಲ ನೀವ್ ಯಾವಾಗ ಬೇಕಾದ್ರೂ ಸಂಪಾದಿಸಬಹುದು. If health is lost, something is lost. ಆರೋಗ್ಯವನ್ನ ಕಳ್ಕೊಂಡ್ರೆ ಏನೋ ಒಂದ್ ಕಳ್ಕೊಂಡಿದ್ದೀರಾ ಅಂತ ಅರ್ಥ. If character is lost, ವ್ಯಕ್ತಿತ್ವವನ್ನ ಕಳ್ಕೊಂಡ್ರೆ ಎಲ್ಲವನ್ನ ಸಹ ಕಳ್ಕೊಂಡಿದ್ದೀರಾ ಅಂತ ಅರ್ಥ. ಇದು ನಮ್ಮ ವ್ಯಕ್ತಿತ್ವ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅನ್ನೋದು ನಮ್ಗೆ ತೋರಿಸುತ್ತೆ. ಆದ್ರಿಂದ ಆ ನಾವು ಆರೋಗ್ಯವು ಕೂಡ ಅಷ್ಟೇ ಮುಖ್ಯ ಆಗ್ತಾ ಹೋಗುತ್ತೆ. ಆರೋಗ್ಯವನ್ನ ಕಳ್ಕೊಂಡಾಗ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡಿದ್ದೀವಿ ಅನ್ನುವಂಥ ಚಿಂತೆ ನಮ್ಮನ್ನ ಬಾಧಿಸ್ಲಿಕ್ಕೆ ಶುರುವಾಗುತ್ತೆ. ಆದ್ರಿಂದ ಆರೋಗ್ಯ ಅನ್ನೋದು ಪರಮ ಸಂಪತ್ತಾಗಿರುತ್ತೆ. It's very very important to stay and live healthily. So ಈ ಆಹಾರದ ಬಗ್ಗೆ ತಿಳ್ಕೊಬೇಕಾದ್ರೆ ನೀವ್ ಯಾವತ್ತಾದ್ರೂ ಉಪವಾಸ ಮಾಡಿದ್ದೀರಾ? ಅಥವಾ ನಾಳೆ ಯಾರಾದ್ರೂ ಉಪವಾಸ ಮಾಡ್ತೀರಾ? ನಾಳೆ ಏನ್ ಮೇಡಮ್ ವಿಶೇಷ? ನಾಳೆ ಬಂದು ಮಂಗಳವಾರ. ಮಂಗಳವಾರ ಆ, ಸಂಕಷ್ಟಹರ ಗಣಚ ಗಣೇಶ ಚತುರ್ಥಿ ಬಂದಿದೆ. ಆ, ಗೌರಿ ಗಣೇಶ ಹಬ್ಬ ಅಲ್ಲ, ಸಂಕಷ್ಟಹರ ಗಣೇಶ ಚತುರ್ಥಿ ಅಂತ ತಿಂಗಳಿಗೆ ಒಂದು ಸಲಿ ಬರುವಂತಹ ಶ್ರೇಷ್ಠವಾದಂತಹ ವ್ರತಾಚರಣೆ ಇದು. ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರಿಗೆ ಉಪವಾಸ ಇರುವಂತಹ ಅಭ್ಯಾಸ ಇರುತ್ತೆ. People want to stay hungry. ಆದ್ರೆ ಆ ಆ ಏ- ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಏನಾಗುತ್ತೆ, ಕೆಲವೊಂದಿಷ್ಟು ಜನರಿಗೆ ಉಪವಾಸ ಇರುವಂತಹ ಅಭ್ಯಾಸ ಇರುತ್ತೆ. ಉಪವಾಸ ಬಗ್ಗೆ ನೀವು ಯಾವತ್ತಾದ್ರೂ ಕೇಳಿದ್ದೀರಾ? ಉಪವಾಸ ಯಾವತ್ತಾದ್ರೂ ಇದ್ದಿದ್ದೀರಾ? ನಾಳೆ ಮಂಗಳವಾರ, ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇರುತ್ತೆ. ಅದನ್ನ ಅಂಗಾರಕ ಚತುರ್ಥಿ ಅಂತ ಕರೀತಾರೆ. ಮಂಗಳವಾರ ಬಂದ್ರೆ ನಾಳೆ ದಿನ ಉಪವಾಸ ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ನೀವು ಪುಟ್ಟ ಮಕ್ಕಳು, ಉಪವಾಸ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಸೊ ಉಪವಾಸ ಅಂತ ಹೇಳಿ ಏಕಾದಶಿ ಉಪವಾಸ ಆಗ್ಬಾರ್ದಲ್ವಾ? ಏಕಾದಶಿ ಉಪವಾಸ ಕೇಳಿದೀರಾ? ಆಚೆ ಮನೆ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಏನೋ ಸ್ವಲ್ಪ ತಿಂತಾರೆ ಉಪ್ಪಿಟ್ಟು ಅವಲಕ್ಕಿ ಪಾಯಸ. ಕೇಳಿದ್ರಿ ಈ ಹಾಡು? ಬಾಲಗೀತೆಗಳಿವೆಲ್ಲ ಅಂಗನವಾಡಿಲಿ ನೀವು ಕೇಳ್ಕೊಂಡ್ ಬೆಳ್ದಿದ್ದೀರಾ ಅಂತ ಅನ್ಸುತ್ತೆ ಈ ಹಾಡ್ಗಳನ್ನೆಲ್ಲ, ಹೌದಾ? ಓಕೆ. ಸೊ ಆ ರೀತಿ ಏಕಾದಶಿ ಉಪವಾಸ ಆಗ್ಬಾರ್ದು. ಉಪವಾಸ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ರವೆ ಉಪ್ಪಿಟ್ಟು ತಿನ್ನೋದು, ಒಂದ್ ಸ್ವಲ್ಪ ತರಕಾರಿಗಳನ್ನ ತಿನ್ನೋದು, ಹಣ್ಣುಗಳನ್ನ ತಿನ್ನೋಂಥದ್ದು, ಆ ಪಾಯಸ ತಿನ್ನುವಂಥದ್ದು, ರವೆ ಉಂಡೆ ತಿನ್ನುವಂಥದ್ದು, ಈಗೆಲ್ಲ ಮಾಡಿ ಅಪ್ಪ ಉಪವಾಸ ಮಾಡ್ಬಿಟ್ವಿ ನಾವು ಅನ್ನೋ ರೀತಿ ಆಗ್ಬಾರ್ದಲ್ವಾ? ಸೊ ಉಪವಾಸಕ್ಕೆ ತನ್ನದೇ ಆದಂತ ಮಹತ್ವ ಇರುತ್ತೆ. ಸೊ ಉಪವಾಸ ಅಂತ ಹೇಳಿದ್ರೆ ಅದು ನಿ- ನಾ ಏನ್ ಮಾಡುತ್ತೆ, ನಮ್ಮ ದೇಹದಲ್ಲಿ ನಾವು ಆ ಸೇವಿಸಿ ಸೇವಿಸಿ ತಿನ್ನುವಂತ ಆಹಾರ ಏನಿರುತ್ತಲ್ಲ ಅದೆಲ್ಲ ನಮ್ಮ ದೇಹದಲ್ಲಿ ಸ್ಟೋರ್ ಆಗುತ್ತೆ. ಆ ಸ್ಟೋರ್ ಆಗಿರುವಂತ ಆಹಾರ ಎನರ್ಜಿ ಆಗಿ, ಎನರ್ಜಿ ಅಂದ್ರೆ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಸೊ ಉಪವಾಸ ಇದ್ದಾಗ ನಮ್ಗೆ ಅದಕ್ಕೆ ಬೇಗ ಬೇಗ ಸುಸ್ತಾಗುವಂಥದ್ದು. ಇವಾಗ ನಾವು ಪ್ರವಾಸ ಹೋದಾಗ್ಲೋ ಅಥವಾ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋದಾಗ್ಲೋ ಸ್ವಲ್ಪ ಹೊತ್ತು ಉಪವಾಸ ಇರ್ತೀವಿ. ಉಪವಾಸ ಇದ್ದಾಗ ಒಂದೇ ಸಲ ಊಟ ಸಿಕ್ತಾಗ ಗಬಗಬ ಅಂತ ತಿನ್ಲಿಕ್ಕೆ ಶುರು ಮಾಡ್ತೀವಿ. ಅಪ್ಪ ಇವಾಗ ಜೀವ ಬಂತು, ನನ್ಗೆ ಶಕ್ತಿ ಬಂತು ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಉಪವಾಸ ಇದ್ದಾಗ ಅಥವಾ ಆಹಾರವನ್ನ ಸೇವಿಸದೇ ಇದ್ದಾಗ ದಣಿವು ಹಾಗೂ ಶಕ್ತಿಯ ಕೊರತೆ ಉಂಟಾಗತ್ತೆ. ಉಪವಾಸ ಇದ್ದಾಗ ದಣಿವು, ದಣಿವು ಅಂದ್ರೆ ಥರ್ಸ್ಟಿ ಫೀಲ್ ಆಗೋದು, ಮತ್ತೆ ಶಕ್ತಿ, ಇವೆರಡರ ಕೊರತೆ ಉಂಟಾಗುತ್ತೆ. ಇವೆರಡರ ಕೊರತೆ ಉಂಟಾಗತ್ತೆ.
ಸೊ ಆಗ ಏನ್ ಮಾಡ್ಬೇಕು? ಆಹಾರವನ್ನ ಸೇವಿಸ್ಬೇಕು. ನೀವು ಈ ಮ್ಯಾರಥಾನ್ ಓಟಗಾರರನ್ನ ನೋಡಿದೀರಾ? ಅವರು ಓಟದ ಮೊದಲು ಮತ್ತು ನಂತರ ಗ್ಲೂಕೋಸ್ ದ್ರಾವಣವನ್ನ ಕುಡಿತಾರೆ. ಕೇಳಿದ್ರೆ ಯಾವ್ದಾದ್ರು ಗ್ಲೂಕೋಸ್ ನ ಕುಡಿಯೋದ್ ನೋಡಿರ್ಬಹುದು ನೀವು. ಗ್ಲೂಕೋಸ್ ತಕ್ಷಣವೇ ಶಕ್ತಿಯನ್ನ ಒದಗಿಸುತ್ತೆ. ತಕ್ಷಣ ಶಕ್ತಿ ಅಂದ್ರೆ ಇನ್ಸ್ಟೆಂಟ್ ಎನರ್ಜಿನ ಬೂಸ್ಟ್ ಮಾಡುತ್ತೆ. ಯಾಕಂದ್ರೆ ಗ್ಲೂಕೋಸ್ ಬಂದು ಕಾರ್ಬೋಹೈಡ್ರೇಟ್ಗೆ ಒಂದು ಉದಾಹರಣೆ ಆಗಿದೆ. ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹ ದೈನಂದಿನ ಆಹಾರ ಶಕ್ತಿಯ ಪ್ರಾಥಮಿಕವಾದಂತಹ ಆಕಾರಗಳಲ್ಲಿ ಒಂದಾಗಿದೆ. ಸೊ ಕಾರ್ಬೋಹೈಡ್ರೇಟ್ ಅನ್ನೋದು ತುಂಬಾ ತುಂಬಾ ಮುಖ್ಯ ಆಗ್ತಾ ಬರುತ್ತೆ ಆಹಾರ ಕ್ರಮಗಳಲ್ಲಿ. ಕಾರ್ಬೋಹೈಡ್ರೇಟ್ಗಳು. ಸೊ ಈ ಕಾರ್ಬೋಹೈಡ್ರೇಟ್ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಫುಡ್ ಕ್ಯಾಂಪ್ ಅಥವಾ ಫುಡ್ ಮೇಳದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಸೊ ಅದೇನದು ಅಂತ ನಾವು ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ನೋಡಿ, ಈ ರೀತಿಯಾಗಿರುತ್ತೆ. ಬಾಯಲ್ಲಿ ನೀರು ಉರ್ತಾ ಇದೆ ಅನ್ಸುತ್ತೆ. ತರಾವರಿಯಾದಂತಹ ತಿನಿಸುಗಳನ್ನ ಹಾಕೊಂಡಿರ್ತಾರೆ. ಇಲ್ಲಿ ಜಾಮೂನ್ ಕಾಣಬಹುದು, ಜಿಲೇಬಿ ಕಾಣಬಹುದು, ಚಕ್ಲಿಗಳು, ಮುರುಕುಗಳು, ಕೋಡ್ಬಳೆಗಳು, ಬೂಂದಿ ಕಾಳುಗಳು ಇವೆಲ್ಲ ಕಾಣ್ತಾ ಹೋಗಬಹುದು ನೀವು. ಸೊ ಈ ರೀತಿಯಾಗಿರುತ್ತೆ ಒಂದು ಆಹಾರದ ಮಳಿಗೆ ಅನ್ನುವಂಥದ್ದು. ನೋಡಿದ್ರಾ? ಓಕೆ, ಈಗ ಕಾರ್ಬ್ಸ್ ಅಥವಾ ಕಾರ್ಬೋಹೈಡ್ರೇಟ್ ಕಡೆಗೆ ಬರೋಣ. ಸೊ ಕಾರ್ಬೋಹೈಡ್ರೇಟ್ ಅಂತ ಹೇಳಿದ್ರೆ ಏನು? ಇದನ್ನ ನಾನು ಹೇಳಿದಾಗ ನಿಮ್ಗೆ ಏನು ಅರ್ಥಕ್ಕೆ ಅರ್ಥ ಆಗ್ತಾ ಬರುತ್ತೆ. ಸೊ ಇದು ಕಾರ್ಬೋಹೈಡ್ರೇಟ್ಗಳು ನಮ್ಮ ದೇಹದಲ್ಲಿ ದಿನದ ಆಹಾರದ ಶಕ್ತಿಯ ಒಂದು ಕೇಂದ್ರವಾಗಿದೆ. ಅಂದ್ರೆ primarily our body requires carbohydrates. Okay, ಗೋಧಿ ಟೆಕ್ಸ್ಟ್ ಬುಕ್ ಅಲ್ಲಿ ನೀವು ಎಮೋ ಇಮೇಜ್ ನ ನೋಡಬಹುದು, ಇಲ್ಲೂ ಕೂಡ ನೋಡಬಹುದು. ಗೋಧಿ, ಅಕ್ಕಿ, ಮೆಕ್ಕೆಜೋಳ, ಆಲೂಗಡ್ಡೆ, ಗೆಣಸು, ತರಕಾರಿಗಳು ಹಾಗೂ ಬಾಳೆಹಣ್ಣು, ಅನಾನಸ್ ಅಂದ್ರೆ ಪೈನಾಪಲ್ ಮತ್ತು ಮಾವಿನ ಹಣ್ಣಂತಹ ಹಣ್ಣುಗಳು ಕಾರ್ಬೋಹೈಡ್ರೇಟ್ಗಳ ಕೆಲವು ಆಕಾರಗಳಾಗಿರುತ್ತೆ. So these are the main sources from which we get carbohydrate. ಸಕ್ಕರೆ ಕೂಡ ಒಂದ್ ರೀತಿ ಕಾರ್ಬೋಹೈಡ್ರೇಟೇ.
ಆದ್ರೆ ಆ ಅದು ಅಷ್ಟಾಗಿ ಪ್ರಿಫರ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಸಲ್ಫರ್ ಅನ್ನುವಂತಹ ಅಂಶ ಸಕ್ಕರೆಲಿ ಇರುತ್ತೆ ಅಂತ. ಸೊ ಇವಾಗ ಏನಾಗುತ್ತೆ ಅಂದ್ರೆ, ನಾ ಆಗ್ಲೇ ಹೇಳ್ದಂಗೆ ಊಟ ಬಲ್ಲವನಿಗೆ ಜಗಳವಿಲ್ಲ, ಮಾತು ಬಲ್ಲವನಿಗೆ ಕ್ಷಮಿಸಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಸೊ ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿದ್ರೆ ಅವನ್ ಏನ್ ಮಾಡ್ಬೇಕು? ಆಯಾ ವಾತಾವರಣಕ್ಕೆ ತಕ್ಕಂತ ಆಹಾರಗಳನ್ನ ಸೇವಿಸ್ಬೇಕು. ಅದ್ರಲ್ಲಿ ಒಂದು ಅಂದ್ರೆ ಈ ಲಡ್ಡುಗಳು. ಏನ್ ಲಡ್ಡುಗಳು? ಬೆಲ್ಲ, ಒಣ ಹಣ್ಣು, ಡ್ರೈ ಫ್ರೂಟ್ಸ್ ಮತ್ತು ಬೀಜಗಳೊಂದಿಗೆ ಕಡಲೆ ಹಿಟ್ಟು ಅಥವಾ ಗೋಧಿ ಹಿಟ್ಟು ಮತ್ತು ತುಪ್ಪ ಲಡ್ಡುಗಳಿಗೆ ಮುಖ್ಯ ಘಟಕವಾಗಿರುತ್ತೆ. ತುಪ್ಪ ಮತ್ತು ವಿವಿಧ ರೀತಿಯ ಎಣ್ಣೆಗಳು ಕೊಬ್ಬು ಅಂತ ಕರೆಯಲಾಗುವಂತಹ ಇನ್ನೊಂದು ವಿಧದ ಆಹಾರದ ಘಟಕದ ಗುಂಪಿನಲ್ಲಿ ಸೇರ್ಕೊಳ್ಳುತ್ತೆ. ಸೊ ಇವಾಗ ಏನ್ ಹೇಳ್ತಾ ಇದಾರೆ, ಈ ಡ್ರೈ ಫ್ರೂಟ್ಸ್ ಲಡ್ಡು ನೋಡಿದ್ರೆ ಯಾರಾದ್ರೂ ಹೇಗಿರುತ್ತೆ ಅಂತ? ನಾನು ಪಿಕ್ಚರ್ಸ್ ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಇವೆಲ್ಲ ಆರೋ ಇವೆಲ್ಲ ಆರೋಗ್ಯಕರವಾಗಿರುವಂತಹ ಕಾರ್ಬೋಹೈಡ್ರೇಟ್ಗಳು. ಬ್ಲಾಕ್ ಬೀನ್ಸ್ ಅಂತ ಇದೆ, ಪಾಸ್ತಾ, ಪೊಟ್ಯಾಟೊ ಅಂದ್ರೆ ಆಲೂಗಡ್ಡೆ, ಓಟ್ಸ್ ಇದೆ, ಹೋಲ್ ವೀಟ್ ಬ್ರೆಡ್ ಅಂತ ಇದೆ, ಲೆಂಟಿಲ್ಸ್ ಅಂತ ಹೇಳಿದ್ರೆ ಈ ದ್ವಿದಳ ಧಾನ್ಯಗಳು. ಸೊ ಇದೆಲ್ಲ ನೋಡಿ, ಕಾರ್ಬ್ಸ್, ಅನ್ನ, ಸಿಹಿ ಗೆಣಸು, ಓಟ್ಸು, ಪಾಸ್ತಾ, ಆಲೂಗಡ್ಡೆ, ಕ್ವಿನಾ ಅಂತ ಬರುತ್ತೆ, ವೆಜೀಸ್, ತರಕಾರಿಗಳು, ಹೋಲ್ ವೀಟ್ ಬ್ರೆಡ್, ಫ್ರೂಟ್ಸ್ ಇವೆಲ್ಲವೂ ಕೂಡ ನಿಮ್ಗೆ ಆರೋಗ್ಯಕರವಾದಂತಹದ್ದು. ಈ ಅಂಟುಂಡೆ ಅಂತ ಕರೀತಾರೆ, ಬಾಣಂತಿಯರಿಗೆ ಕೊಡ್ತಿರ್ತಾರೆ, ಅಥವಾ ಇದನ್ನ ಡ್ರೈ ಫ್ರೂಟ್ ಲಡ್ಡು ಅಂತ ಸಹ ಕರೀತಾರೆ. ಬೆಲ್ಲದಲ್ಲಿ ವಿವಿಧ ರೀತಿಯಾದಂತಹ ಡ್ರೈ ಫ್ರೂಟ್ಸ್ ಗಳನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಸೇರಿಸಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಬೆಲ್ಲ ಕರಗಿಸಿ ಬೆಲ್ಲ ಪಾಕವನ್ನ ಮಾಡಿ ಇದನ್ನ ತಿನ್ನುವಂತಹದ್ದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಇದನ್ನ ಆ, ನಿಮ್ಮ ದಿನನಿತ್ಯದ ಒಂದು ಹ್ಮ್ ಏನ್ ಹೇಳ್ತೀರಾ, ದೈನಂದಿನ ದಿನಗಳಲ್ಲಿ ಇಂಥದ್ನ ತಿನ್ಲಿಕ್ಕೆ ನಾವು ನೀವು ಆದಷ್ಟು ಪ್ರಯತ್ನ ಪಡಿ. ಅಥವಾ ನಿಮ್ಮ ಶಾಲೆಯ ಆಡಳಿತ ಮಂಡಳಿಯಲ್ಲೂ ಕೂಡ ನಾವು ರಿಕ್ವೆಸ್ಟ್ ಮಾಡುವಂಥದ್ದು ಏನು ಅಂದ್ರೆ, ಬೆಳೆಯೋ ಮಕ್ಕಳಿಗೆ ಇಂತಹ ಪೌಷ್ಟಿಕದಾಯಕವಾಗಿರುವಂತಹ ಆಹಾರಗಳ ಅವಶ್ಯಕತೆ ತುಂಬಾನೇ ಇರುತ್ತೆ. ಈಗ ಆಲ್ರೆಡಿ ಹೆಚ್ಚು ಹೆಚ್ಚು ಪೌಷ್ಟಿಕದಾಯಕವಾದಂತಹ ಆಹಾರಗಳನ್ನ ತಾವು ತರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀರಾ. ಅದ್ರ ಜೊತೆ ಜೊತೆಗೆ ಈ ತರ ಒಂದು ಡ್ರೈ ಫ್ರೂಟ್ ಲಡ್ಡು ಆಗಿರಬಹುದು, ಮಾಡೋದು ಹೇಗೆ, ಆ ವಿಧಾನಗಳನ್ನೆಲ್ಲ ಮಕ್ಳಿಗೆ ತಿಳಿಸ್ಕೊಟ್ರೆ ಅದು ಅವರ ಆರೋಗ್ಯವನ್ನ ಆ, ಸುಧಾರಿಸ್ಕೊಳ್ಲಿಕ್ಕೆ ಅಥವಾ ಅವರ ಒಂದು ಚಯಾಪಚಯ ಕ್ರಿಯೆ ಮೆಟಬಾಲಿಸಮ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ ಇವೆಲ್ಲ ಬಹಳ ಸಹಾಯಕವಾಗ್ತಾ ಬರುತ್ತೆ. Please have a look at it. Dry fruit laddu ಅಂತ ಕರಿತೀವಿ ನಾವ್ ಇದನ್ನ.
ಓಕೆ, ಸೊ ಇದಿಷ್ಟು ನಮ್ಮ ಒಂದು ಪಠ್ಯಕ್ಕೆ ಸಂಬಂಧಪಟ್ಟಂತಹ ಮಾತುಕತೆ ಆಗಿತ್ತು. ಇವತ್ತಿನ ಕ್ಲಾಸ್ನಲ್ಲಿ ನಾವು ನಮ್ಮ ಒಂದು ಆ ಟ್ರೆಡಿಷನಲ್ ಮೆಥಡ್, ಪಾರಂಪರಿಕವಾದಂತಹ ಒಂದು ಅಡುಗೆಯ ಪದ್ಧತಿ ಹಾಗೂ ಆ ಆಧುನಿಕವಾದಂತಹ ಅಡುಗೆಯ ಪದ್ಧತಿಯ ಬಗ್ಗೆ ತಿಳ್ಕೊಂಡ್ವಿ. ಅದೇ ರೀತಿ ಆಹಾರದ ಮುಖ್ಯ ಘಟಕಗಳಲ್ಲಿ ಕಾರ್ಬೋಹೈಡ್ರೇಟ್ಗಳ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಸೊ ಅದೇ ರೀತಿ ಡ್ರೈ ಫ್ರೂಟ್ ಲಡ್ಡು ಹೇಗೆ ಎಸ್ಪೆಷಲಿ ಈ ಒಂದು ಚಳಿಗಾಲದ ಸಮಯದಲ್ಲಿ ಅಥವಾ ಮಳೆ ಬೀಳ್ತಾ ಇರುವಂತಹ ಸಮಯದಲ್ಲಿ ಇಂಥ ಲಡ್ಡುಗಳನ್ನ ಮಾಡ್ತಾರೆ. ಕಾರಣ ಈ ಡ್ರೈ ಫ್ರೂಟ್ಸ್ಗಳು ಉಷ್ಣ ಪದ್ಧತಿಗೆ ಸೇರಿರೋದ್ರಿಂದ ನಮ್ಮನ್ನ ಬೆಚ್ಚಗೆ ಇಡುತ್ತೆ ಅನ್ನುವಂತಹ ಒಂದು ನಂಬಿಕೆಯಿಂದ ಈ ಒಂದು ಇಂತಹ ಒಂದು ಆಹಾರಗಳನ್ನ ತಿಳ್ತಾ ತಿಂತಾ ಹೋಗ್ತಾರೆ. ಅಷ್ಟ್ ಮಾತ್ರ ಅಲ್ಲದೆ ಕೊಬ್ಬಿನ ಕೆಲವೊಂದಿಷ್ಟು ಆಹಾರಗಳಿರುತ್ತೆ. ಕೊಬ್ಬು ಅಂದ ತಕ್ಷಣ ಇಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಮಾತ್ರ ಅಲ್ಲ, ಗುಡ್ ಕೊಲೆಸ್ಟ್ರಾಲ್ ಸಹ ಇದೆ. ಅದ್ರ ಬಗ್ಗೆನೂ ಕೂಡ ನಾವು ನಮ್ಮ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದೀಗ ನಿಮ್ಗೋಸ್ಕರ ಒಂದು ಹೊಸದೊಂದು ಸೆಗ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದೀನಿ. ಆ ಸೆಗ್ಮೆಂಟ್ ಹೆಸರು ಬಂದು ತೋರಿಸ್ತೀನಿ ರೀ. ಎಲ್ಲಾರ್ಗು ನನ್ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ಓಕೆ, ಇವಾಗ ಕಾಣಿಸ್ತಾ ಇದೆಯಾ? ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಒಂದನ್ನ ಒಂದು ಬಾಕ್ಸ್ ಅನ್ನ ಹುಡ್ತಾ ಟಚ್ ಮಾಡಿದಾಗ ಎಕ್ಸ್ಟ್ರಾ ಕರಿಕ್ಯುಲರ್ ನಾಲೆಜ್ ಅಂತ ಬಂತು. ಏನಿದೆ ಎಕ್ಸ್ಟ್ರಾ ಕರಿಕ್ಯುಲರ್ ನಾಲೆಜ್ ಅಂದ್ರೆ, ಪಠ್ಯೇತರವಾಗಿ ನಿಮ್ಗಿರುವಂತಹ ವಿಷಯಗಳು, ಟಾಪಿಕ್ಸ್ ಗಳ ಜೊತೆ ಜೊತೆಗೆ ಪಠ್ಯೇತರವಾಗಿ ಕೂಡ ಕೆಲವೊಂದಿಷ್ಟು ವಿಷಯಗಳು, ಆಚರಣೆಗಳು, ಸಂಸ್ಕಾರಗಳು ಹಾಗೂ ಸಾಧಕರ ಬಗ್ಗೆ ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಸೊ ಅದನ್ನ ನಮ್ಮ ಈ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ನಾಲೆಜ್ ಅಥವಾ out of the books segment ಅಲ್ಲಿ ನಿಮ್ಗೋಸ್ಕರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಳ್ಳೋಣ ಬನ್ನಿ. ಸೊ ನೋಡಿದ್ರಾ? ಸೊ ಇವತ್ತಿನ ಔಟ್ ಆಫ್ the box ನಲ್ಲಿ ನಾನ್ ನಿಮ್ಗೆ ತೋರ್ಸ್ ಇವತ್ತಿನ ಔಟ್ ಆಫ್ the box ನಲ್ಲಿ ನಾನ್ ನಿಮ್ಗೆ ಹೇಳ್ತಾ ಇರುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮಾನವ ತನ್ನನ್ ತಾನ್ ತುಂಬಾ ಬುದ್ಧಿವಂತ ಅಂತ ಅನ್ಕೊಂಡಿರ್ತಾನೆ. ಸೊ ತನ್ಗೆ ಎಲ್ಲ ಅನ್ವೇಷಣೆಗಳು ಬರೋದು, ತಾನೇ ಎಲ್ಲಾ ರೀತಿಯಾದಂತಹ ಅನ್ವೇಷಣೆಗಳನ್ನ ಮಾಡೋದು ಅಂತ ಅದನ್ನ ತಪ್ಪು ಅಂತ ತಿಳ್ಸ್ಕೊಡಕ್ಕೆ ಒಬ್ಬ ವ್ಯಕ್ತಿ ಬರ್ತಾರೆ. ಸೊ ಇರುವೆಗಳು. ಸೊ ಈ ಇರುವೆಗಳು ಕಾಣಿಸ್ತಾ ಇದೆಯಾ? ಇರುವೆಗಳ ಪಕ್ಕದಲ್ಲಿ ಏನಿದೆ? ಏನಿದೆ ಇರುವೆಗಳ ಪಕ್ಕದಲ್ಲಿ? ಗೋಧಿಯ ಕಾಳುಗಳಿದೆ ಅಲ್ವಾ? There are some of the wheat grains in next to the ant. ಏನ್ ಈ ಗೋಧಿ ಕಾಳುಗಳು, ಏನಕ್ಕೆ ಅದಿಲ್ಲಿ ಬಳಕೆ ಆಗ್ತಾ ಇದೆ, ಏನಿದ್ರ ಅರ್ಥ ಅಂತ ನಾವ್ ಸ್ವಲ್ಪ ಗಮನಿಸ್ಕೊಂಡ್ ಹೋಗೋದಾದ್ರೆ, ಏನಾಗುತ್ತೆ, ಈ ವಿಜ್ಞಾನಿಗಳು ಕಂಡುಹಿಡಿದಿರೋ ಪ್ರಕಾರ ಈ ಒಂದು ಇರುವೆಗಳು ಮಳೆಗಾಲ ಅಥವಾ ಚಳಿಗಳ ಹತ್ರ ಬರ್ತಿದ್ದಂಗೆ ತಮ್ಮ ಊರ್ನಲ್ಲಿ ಈ ತರ ಧಾನ್ಯಗಳನ್ನ ಸ್ಟಾಕ್ಗಳನ್ನೇ ಮಾಡಿರ್ತವೆ. ಓಕೆ, ಸೊ ಅದನ್ನ ಸ್ಟಾಕ್ ಮಾಡಿ ಇಡ್ತವೆ. ಆಮೇಲೆ ಅದಾದ ನಂತರ ಅದನ್ನ ತಿನ್ಲಿಕ್ಕೆ ಶುರು ಮಾಡುತ್ತೆ. ಇದು ಯಾಕೆ ಅಂತ ಹೇಳಿದ್ರೆ, ಆ ಈ ಒಂದು ಕಾಳುಗಳನ್ನ ಅರ್ಧದಷ್ಟು ಅವೇನಾದ್ರೂ ಕಟ್ ಮಾಡ್ತು ಅಂತ ಅಂದ್ರೆ ಅದರಿಂದ ಮೊಳಕೆ ಹೊಡಿಲಿಕ್ಕೆ ಶುರುವಾಗುತ್ತೆ ಅನ್ನೋ ಕಾರಣಕ್ಕೆ ಅದು ಕಟ್ಟೆ ಮಾಡ್ತಾ ಇರ್ಲಿಲ್ಲ. ನೋಡಿದ್ಯಾ ಎಷ್ಟು ಬುದ್ಧಿವಂತಿಕೆಯನ್ನ ತೋರಿಸ್ತಾ ಇದೆ ಈ ಒಂದು ಎಲೆಗಳು, ಈ ಒಂದು ಹಣ್ಣುಗಳು. ಅದೇ ರೀತಿ ಇನ್ನೊಂದು ಉದಾಹರಣೆನ ನಿಮಗೆ ಕೊಡೋದಾದ್ರೆ, ಈ ಒಂದು ಧನ್ಯ ಕಾಳುಗಳನ್ನ ಕೇಳಿರ್ಬಹುದು ನೀವು. ಈ ಧನ್ಯ ಕಾಳನ್ನ ನಾಲ್ಕು ಭಾಗವಾಗಿ ಆ ಒಂದು ಇರುವೆಗಳು ಕಟ್ ಮಾಡಿರುತ್ತೆ. ಬೇರೆ ಕಾಳುಗಳನ್ನ ಎರಡು ಭಾಗವಾಗಿ ಕಟ್ ಮಾಡಿರುತ್ತೆ. ಅದೇ ಧನ್ಯ ಕಾಳು ಅಥವಾ ಕೊತ್ತಂಬರಿ ಬೀಜದ ಕಾಳನ್ನ ನಾಲ್ಕು ಭಾಗವಾಗಿ ಅದ್ ಕಟ್ ಮಾಡುತ್ತೆ. ಯಾಕೆ ನಾಲ್ಕು ಭಾಗವಾಗಿ ಅದ್ ಕಟ್ ಮಾಡುತ್ತೆ ಅಂತ ಹೇಳಿದ್ರೆ, ಅದು ಬಂದ್ಬಿಟ್ಟು ಮೊಳಕೆ ಹೊಡೆಯೋದು ಎರಡು ಭಾಗದಲ್ಲೂ, ಅಂದ್ರೆ ಇವಾಗ ಒಂದು ಕಾಳನ್ನ ಎರಡು ಭಾಗ ಮಾಡಿದ್ರೆ ಅದ್ರಲ್ಲೂ ಕೂಡ ಅದು ಮೊಳಕೆ ಹೊಡೆಯುವಂತಹ ಕೆಪಾಸಿಟಿ ಇದೆ. ಆದ್ರೆ ನಾಲ್ಕು ಭಾಗ ಮಾಡಿದ್ರೆ ಅದ್ರ ವಂಶಸ್ಥರು ಅಲ್ಲಿಗೆ ಸ್ಟಾಪ್ ಆಗಿ ಹೋಗ್ತಾರೆ ಅನ್ನುವಂತಹ ಕಾರಣಕ್ಕೆ ಈ ತರನಾಗಿ ಆ ನಮ್ಮ ಒಂದು ಹ್ಮ್ ಪ್ರಕೃತಿ ನಮ್ಗೆ ಕೊಟ್ಟಿರುವಂತಹ ವರದಾನ ಅಂತ ಹೇಳ್ಬೋದು. ನೋಡಿ, ಸೊ ಕಾಣಿಸ್ತಾ ನಿಮ್ಮೆಲ್ಲರಿಗೂ ಹೇಗೆ ಇರುವೆಗಳು ತನಗ್ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಒಟ್ಟು ಹಾಕೊಂತ ಬಂದು ನಿಂತಿದೆ ಅಂತ ಅನ್ಬಿಟ್ಟು. ಇಲ್ಲಿ ನಿಮ್ ಬೇಡಿಕೆ ಏನೇ ಇದ್ರು, ಮನದ ಆಕಾಂಕ್ಷೆಗಳು ಏನೇ ಇದ್ರು, ರಾಯದ ಬರಿ ಬಳಿಯಲ್ಲಿ ಸೊ ಆದ್ರಿಂದ ಈ ತರ ಒಂದು ಜೀವಿಗಳಲ್ಲಿ ನೀವು ನೋಡ್ತಾ ಹೋಗಬಹುದು ಎಷ್ಟು ವಿಭಿನ್ನತೆ ಹಾಗೂ ವೈಶಿಷ್ಟ್ಯತೆಯನ್ನ ಕಾಣ್ ಕಾಣ್ಲಿಕ್ಕೆ ಇದು ಸಾಧ್ಯವಾಗ್ತಾ ಇದೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಜ್ಞಾನದ ಸೆಷನ್ ಅಲ್ಲಿ ಒಂದಿಷ್ಟು out of the box thinking ಅಂತ. ಇದೇ ರೀತಿ ವಿಜ್ಞಾನ ಅನ್ನೋದು ಒಂದು ದೊಡ್ಡ ಸಮುದ್ರ ಇದ್ದಂಗ್ ಮಕ್ಳೇ. ಅದ್ರಲ್ಲಿ ಬಹಳಷ್ಟು ಆಸಕ್ತಿದಾಯಕವಾದಂತಹ ವಿಸ್ಮಯಕಾರಿಯಾದಂತಹ ವಿಷಯಗಳಿರುತ್ತೆ. ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ನಮ್ಮ ವಿದ್ಯಾಶಕ್ತಿಯ ಮೂಲಕ ಅವಾಗಿಂದ ಅವಾಗ ಮಾಡ್ತಾ ಹೋಗ್ತೀವಿ. ಸೊ that ನೀವು ಕೂಡ ಹೊಸ ವಿಷಯವನ್ನ ಕಲ್ತಂಗ ಆಗತ್ತೆ. ನಿಮ್ಗೆ ಹೇಳ್ಕೊಡುವಂತಹ ಮೂಲಕ ನಾವು ಕೂಡ ನಾವು ಕಲ್ತಂತಹ ವಿಷಯಗಳನ್ನ ಮತ್ತೆ ಪುನರ್ವರ್ತನೆ ಮಾಡ್ದಂಗ ಆಗತ್ತೆ, ಒಂದು ರಿವಿಷನ್ ಮಾಡ್ಕೊಂಡಂಗ ಆಗತ್ತೆ. ಸೊ ಇವತ್ತಿನ ಕ್ಲಾಸ್ ನಿಮ್ಗೆ ಇಂಟ್ರೆಸ್ಟಿಂಗ್ ಅನ್ಸ್ತಾ? ಹೇಗಿತ್ತು ಕ್ಲಾಸ್? ಇರುವೆಗಳು ಎಷ್ಟು ಬುದ್ಧಿವಂತ ಜೀವಿಗಳಲ್ವಾ? ಹೇಗೆ ತಮಗ್ ಬೇಕಾಗಿರುವಂತಹ ಧಾನ್ಯಗಳು ಈ ಒಂದು ಮಳೆಗಾಲದ ಸಂದರ್ಭದಲ್ಲಿ ಮೊಳಕೆ ಹೊಡಿಬಾರ್ದು, ಜರ್ಮಿನೇಟ್ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೆ ಅದನ್ನ ತಡಿಲಿಕ್ಕೋಸ್ಕರ ಅದನ್ನ ಮುರಿದು ಒಳಗೆ ತೆಗೆದ್ಕೊಂಡು ಹೋಗ್ತವೆ. ಆದ್ರೆ ಈ ಧನ್ಯದ ಕಾಳು ಕೊತ್ತಂಬರಿ ಬೀಜನ ಮಾತ್ರ ನಾಲ್ಕು ಭಾಗವಾಗಿ ಮುರಿದಿಡುತ್ತೆ. ಯಾಕೆ ಇದು ಹೀಗೆ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಆ ಕೊತ್ತಂಬರಿ ಬೀಜಗಳು ಎರಡು ಭಾಗವಾಗಿ ಮುರಿದಿಟ್ರು ಕೂಡ ಅದು ಮೊಳಕೆ ಹೊಡೆಯುವಂತಹ ಸಂಭವಗಳಿರುತ್ತೆ. ಆ ಕಾರಣಕ್ಕೋಸ್ಕರ ನಾಲ್ಕು ಭಾಗವಾಗಿ ಮಾಡುತ್ತೆ. ಸೊ ನಾವೆಲ್ಲ ಬುದ್ಧಿವಂತ ಜೀವಿಗಳು, ಬುದ್ಧಿವಂತರು, ನಮ್ಮೆಲ್ಲರಿಗೂ ಗೊತ್ತಿರುತ್ತೆ ಈ ರೀತಿಯಾಗಿ ಮಾಡಿಟ್ಟಿಲ್ಲ ಅಂತ ಹೇಳಿದ್ರೆ ಮೊಳಕೆ ಹೊಡೆಯುತ್ತೆ ಅಂತ ಅನ್ಬಿಟ್ಟು. ಆದ್ರೆ ಏನೂ ತಿಳಿದೇ ಇರುವಂತಹ ಇರುವೆಗಳು ಅಂತ ನಾವ್ ಅನ್ಕೊಂಡಿರ್ತೀವಿ, ಅವುಗಳಿಗೆ ಎಷ್ಟು ವಿಷಯಗಳು ತಿಳಿದಿರ್ತಲ್ಲ. ವಿಜ್ಞಾನದ ಈ ಒಂದು ಪ್ರಪಂಚನೇ ಹೀಗೆ ವಿಸ್ಮಯಕಾರಿಯಾಗಿದೆ. ಮುಂದಿನ ಕ್ಲಾಸ್ನಲ್ಲಿ ನಾವು ಈ ಕಾರ್ಬೋಹೈಡ್ರೇಟ್ ಮತ್ತು ವಿವಿಧ ಆಹಾರದ ಘಟಕಗಳು ಯಾವ್ದ್ಯಾವ್ದಿದೆ, ಅದ್ರಿಂದ ನಮ್ಮ ದೇಹಕ್ಕೆ ಸಿಗುವಂತಹ ಸರಿಯಾದಂತಹ ಪೋಷಕಾಂಶಗಳು ಹೇಗೆ, ನಿಮ್ಮ ಊಟದ ತಟ್ಟೆ ಯಾವ ರೀತಿಯಾಗಿರ್ಬೇಕು, ನೀವು ಯಾವ ಒಂದು ಆಹಾರವನ್ನ ಸೇವಿಸ್ಬೇಕು, ಯಾವ ಒಂದು ಆಹಾರವನ್ನ ಬಹಳ ಕಮ್ಮಿ ಸೇವಿಸ್ಬೇಕು, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತಿನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಂಟ್ರೆಸ್ಟಿಂಗ್ ಅನ್ಸ್ತು ಅಂತ ಭಾವಿಸ್ತಾ ಒಂದು ವಿದಾಯವನ್ನ ಹೇಳ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.